ಗೌತಮ ಋಷಿ ಪುತ್ರ ಶರದ್ವಂತರ ತಪಸ್ಸನ್ನು ಭಂಗಗೊಳಿಸಲು ಇಂದ್ರನು ಜನಪತಿ ಎನ್ನುವ ಸುಂದರ ಅಪ್ಸರೆಯನ್ನು ಕಳುಹಿಸಿದನು. ಸುಂದರವಾದ ಸ್ತ್ರೀಯನ್ನು ನೋಡುತ್ತಲೇ ಶರದ್ವಂತರ ತಪೋ ಭಂಗವಾಯಿತು. ಈ ಕಾರಣದಿಂದ ಇಬ್ಬರು ಮಕ್ಕಳ ಜನನವಾಯಿತು. ತಪಸ್ವಿಗಳು ಮಕ್ಕಳನ್ನು ಅಲ್ಲಿಯೇ ಬಿಟ್ಟು ಹೊರಟು ಹೋದರು. ಶಂತನು ಮಹಾರಾಜನಿಂದ ಪೋಷಿಸಲ್ಪಟ್ಟ ಈ ಶಿಶುಗಳಲ್ಲಿ ಒಬ್ಬನು ಕೃಪ. ಆನಂತರ ಪುನಃ ಅರಮನೆಗೆ ಆಗಮಿಸಿದ ಶರದ್ವಂತರು ತಮ್ಮ ಮಗನಿಗೆ ಸಕಲ ವಿದ್ಯೆಯನ್ನು ಧಾರೆಯೆರೆದರು. ರಾಜ್ಯಾಡಳಿತದ ಗುಟ್ಟೇನು, ಶತ್ರು ಸೈನಿಕರನ್ನು ಹಿಮ್ಮೆಟ್ಟಿಸುವ ಬಗ್ಗೆ ಎಲ್ಲ ವಿಧದ ವಿದ್ಯೆಯನ್ನು ಸಹ ಕೃಪಾಚಾರ್ಯರು ಪಡೆದುಕೊಂಡರು. ಈ ರೀತಿಯಲ್ಲಿ ಶಂತನು ಮಹಾರಾಜನ ಪೋಷಣೆಯಲ್ಲಿ ಬೆಳೆದಿರುವಂತಹ ಕೃಪಾಚಾರ್ಯರು ಮುಂದೆ ಪಾಂಡವರಿಗೆ ಮತ್ತು ಕೌರವರಿಗೆ ಎಲ್ಲ ವಿಧವಾದ ವಿದ್ಯೆಯನ್ನು ಕಲಿಸಿದರು. ಕೃಪಾಚಾರ್ಯರು ಪಾಂಡವರು ಮತ್ತು ಕೌರವರಿಗೆ ರಾಜ್ಯಾಡಳಿತ ಮತ್ತು ವೇದ ಉಪನಿಷತ್ತುಗಳನ್ನು ಸಹ ಕರಾರುವಕ್ಕಾಗಿ ಕಲಿಸಿದರು. ಚಂದ್ರವಂಶದ ರಾಜಕುಮಾರರು ಭೂಮಂಡಲದಲ್ಲಿಯೇ ಪ್ರಸಿದ್ಧರಾಗಬೇಕು ಎನ್ನುವ ಆಕಾಂಕ್ಷೆ ಕೃಪಾಚಾರ್ಯರ ಮನಸ್ಸಿನಲ್ಲಿ ಉದಯಿಸಿತ್ತು. ಈ ಕಾರಣದಿಂದಾಗಿ ಅವರು ತಮ್ಮ ತನು ಮನಗಳನ್ನೆಲ್ಲ ಧಾರೆ ಎರೆದು ಪಾಂಡವರು ಮತ್ತು ಕೌರವರನ್ನು ಸಕಲ ವಿದ್ಯಾ ಪಾರಂಗತರನ್ನಾಗಿಸಲು ಸರ್ವ ಪ್ರಯತ್ನವನ್ನು ಮಾಡಿದರು. ಒಮ್ಮೆ ಭಾರದ್ವಾಜ ಮಹರ್ಷಿಗಳು ಗಂಗೆಯ ದಡದಲ್ಲಿ ತಪಸ್ಸು ಮಾಡುತ್ತಾ ಧ್ಯಾನಮಗ್ನರಾಗಿದ್ದರು. ಅವರ ಮನಸ್ಸಿನಲ್ಲಿ ಅಗ್ನಿಷ್ಟೋಮ ಯಾಗವನ್ನು ಮಾಡಬೇಕೆನ್ನುವ ಮಹದಾಸೆ ಅಂಕುರಿಸಿತು. ಈ ಯಾಗದ ನೆರವೇರುವಿಕೆಯಿಂದಾಗಿ ಹೆಚ್ಚಿನ ತಪಸ್ಸಿದ್ಧಿಯನ್ನು ಪಡೆಯುವುದು ಸಾಧ್ಯ ಎನ್ನುವುದು ಅವರ ನಂಬಿಕೆಯಾಗಿತ್ತು. ಇಂತಹ ಸಮಯದಲ್ಲಿ ಮಹರ್ಷಿಗಳು ಗಂಗಾ ನದಿಯ ಪವಿತ್ರ ಉದಕದಲ್ಲಿ ಸ್ನಾನ ಮಾಡಿ ಯಾಗ ಸಿದ್ಧತೆಗೆ ಅನುವಾಗುತ್ತಿದ್ದರು. ಅಂತಹ ಸಮಯದಲ್ಲಿ ಅತ್ಯಪರೂಪ ಸುಂದರಿಯಾದ ಅಪ್ಸರೆ ಘೃತಾಚಿಯನ್ನು ನೋಡಿ ಒಮ್ಮೆ ಮೋಹಿತರಾದರು. ಆ ಮೋಹದ ಪರಿಣಾಮವಾಗಿ ಬಾಲಕನೋರ್ವನ ಜನನವಾಯಿತು. ಆತನ ತೇಜಸ್ಸು ಸೂರ್ಯ ಚಂದ್ರ ನಕ್ಷತ್ರಗಳನ್ನೇ ನಾಚಿಸುವಂತಿತ್ತು. ಅಗ್ನಿವೇಶ ಋಷಿಗಳು ಆ ಬಾಲಕನಿಗೆ ಮಂತ್ರೋಪದೇಶ ನೀಡಿದರು. ಅಲ್ಲದೆ ಸಕಲ ವಿದ್ಯಾಭ್ಯಾಸವನ್ನು ಸಹ ಬೋಧಿಸಿದರು. ಉತ್ತರ ಪಾಂಚಾಲದ ಪೃಷದ ದೊರೆಯ ಮಗನಾದ ದ್ರುಪದನೂ ಸಹ ಅಗ್ನಿವೇಶ ಋಷಿಗಳಿಂದಲೇ ವಿದ್ಯೆ ಕಲಿತಿದ್ದನು. ಭರದ್ವಾಜರು ತಮ್ಮ ಪುತ್ರನಿಗೆ ದ್ರೋಣ ಎಂದು ಶುಭ ಸಂದರ್ಭವೊಂದರಲ್ಲಿ ನಾಮಕರಣ ಮಾಡಿದರು. ಮುಂದೆ ದ್ರೋಣಾಚಾರ್ಯರೆಂದು ಪ್ರಸಿದ್ಧಿ ಪಡೆದರು. ಪ್ರಾಯಪ್ರಬುದ್ಧರಾದ ದ್ರೋಣಾಚಾರ್ಯರು ಮಹರ್ಷಿ ಭರದ್ವಾಜರ ಆಣತಿಯಂತೆ ಕೃಪಾಚಾರ್ಯರ ಸಹೋದರಿ ಕೃಪಿಯನ್ನು ವಿವಾಹವಾಗಿ ಅಶ್ವತ್ಥಾಮನೆಂಬ ತೇಜಸ್ವಿ ಮಗನನ್ನು ಪಡೆದರು. ದ್ರೋಣಾಚಾರ್ಯರು ಸಕಲ ವಿದ್ಯಾ ಪಾರಂಗತರಾದರೂ ಸಹ ಬಡತನದ ಬೇಗೆ ಅವರನ್ನು ಕಾಡುತ್ತಿತ್ತು. ಪರರಲ್ಲಿ ಹೇಗೆ ಬೇಡಲಿ ಎನ್ನುವ ಸ್ವಾಭಿಮಾನ ಅವರನ್ನು ಕಟ್ಟಿಹಾಕಿತ್ತು. ಹೀಗಿದ್ದರೂ ಸಹ ದ್ರೋಣಾಚಾರ್ಯರಿಗೆ ಸ್ನೇಹಿತ ದ್ರುಪದನ ನೆನಪಾಯಿತು. ಸ್ವಾಭಿಮಾನ ಅವರನ್ನು ಕಟ್ಟಿಹಾಕಿತ್ತು. ಏನಾದರೇನು, ದ್ರುಪದನು ಸಹಪಾಠಿ, ಆತನಲ್ಲಿ ಸಹಾಯ ಯಾಚಿಸಿದರೆ ಅಪರಾಧವೇನಿಲ್ಲ ಎಂದು ಯೋಚಿಸಿ ಪಾಂಚಾಲ ದೇಶದ ದೊರೆಯಾದ ದ್ರುಪದನಲ್ಲಿಗೆ ಹೊರಟರು. ಮಹಾಸಭೆಯಲ್ಲಿ ಅಮಾತ್ಯರು, ವಿಪ್ರೋತ್ತಮರು, ಪ್ರಜೆಗಳಾದಿಯಾಗಿ ಎಲ್ಲರೂ ನೆರೆದಿದ್ದರು. ದ್ರೋಣಾಚಾರ್ಯರು ಸ್ನೇಹಿತನ ಮೇಲಿರುವ ಭರವಸೆಯಿಂದಾಗಿ ಯಾವ ಅಳುಕೂ ಇಲ್ಲದೆ ಸಭೆಯನ್ನು ಪ್ರವೇಶಿಸಿದರು.
ದ್ರೋಣಾಚಾರ್ಯರು ಧರಿಸಿದ ಪಂಚೆ ಮತ್ತು ಶಲ್ಯ ಹರಿದು ಮಾಸಿ ಹೋಗಿದ್ದವು. ಆದರೆ ಅವರ ಮುಖದಲ್ಲಿನ ತೇಜಸ್ಸು ಹಾಗೇ ಇತ್ತು. ಆತ್ಮಾಭಿಮಾನ ಅವರ ಕಣ್ಣುಗಳಲ್ಲಿ ಮಿಂಚುತ್ತಿತ್ತು. ವಿಪ್ರೋತ್ತಮರ ಆಗಮನ ಸಭೆಯಲ್ಲಿ ಸೇರಿದವರನ್ನು ಅವರತ್ತ ಸೆಳೆಯಿತು. ದ್ರುಪದ ರಾಜನಿಗೆ ದ್ರೋಣಾಚಾರ್ಯರ ಪರಿಚಯ ಹತ್ತಿತು. ಆದರೆ ಸೌಜನ್ಯಪೂರ್ವಕವಾಗಿಯೂ ಸಹ ಕುಳಿತ ಆಸನದಿಂದ ಮೇಲೇಳಲಿಲ್ಲ. ದ್ರೋಣಾಚಾರ್ಯರಿಗೆ ಅರಿವಾಯಿತು, ದ್ರುಪದನಿಗೆ ರಾಜ್ಯ ಮತ್ತು ಅಧಿಕಾರದ ಮದ ತಲೆಗೇರಿದೆ ಎಂದು. ಆದರೂ ಬಂದಾಗಿದೆ, ಬಂದಿರುವ ವಿಷಯವನ್ನು ಹೇಳೋಣ ಎಂದುಕೊಂಡು ಗಂಟಲು ಸರಿಪಡಿಸಿಕೊಂಡರು. ಎಲ್ಲರ ಗಮನವೂ ಅವರತ್ತಲೇ ನೆಟ್ಟಿತು. ಹೇ drupada, ನೀನು ಎತ್ತರವಾದ ಆ ಬಂಗಾರದ ಸಿಂಹಾಸನವನ್ನು ಏರಿ ಕುಳಿತಿರುವುದನ್ನು ನೋಡಲು ಕಣ್ಣೆರಡು ಸಾಲದು. ನನಗೂ ನಿನಗೂ ಅತ್ಯಂತ ಅಂತರವಿದೆ ಎನ್ನುವುದನ್ನು ನಾ ಬಲ್ಲೆ. ಆದರೆ ಸ್ನೇಹಕ್ಕೆ ಅಧಿಕಾರ ಅಂತಸ್ತಿನ ಭೇದವಿಲ್ಲ ಎಂದುಕೊಂಡು ನನ್ನ ಕಷ್ಟವನ್ನು ನಿನ್ನಲ್ಲಿ ಹೇಳಿಕೊಳ್ಳಲು ಬಯಸುತ್ತಿದ್ದೇನೆ. ನನ್ನ ಮಗ ಅಶ್ವತ್ಥಾಮ ಹಸಿವಿನಿಂದ ಅಳುವುದನ್ನು ಸಹಿಸಲಾರದಾಗಿದ್ದೇನೆ. ಹೇ ರಾಜ, ಪ್ರಜೆಗಳ ಕಷ್ಟವನ್ನು ಪರಿಹರಿಸುವುದು ನಿನ್ನ ಕರ್ತವ್ಯ. ಆದರೆ ನಾನೀಗ ನಿನ್ನ ಸ್ನೇಹಿತನಾಗಿ ಸಹಪಾಠಿಯಾಗಿ ಬೇಡುತ್ತಿದ್ದೇನೆ, ಸಲಹು. ದ್ರುಪದನ ಮುಖದಲ್ಲಿ ವ್ಯಂಗ್ಯ ನಗುವೊಂದು ಹಾದುಹೋಯಿತು. ಅವನ ನಗುವನ್ನು ನೋಡುತ್ತಿದ್ದಂತೆಯೇ ದ್ರೋಣಾಚಾರ್ಯರಿಗೆ ಭರ್ಜಿಯಿಂದ ಇರಿದಂತಹ ನೋವಾಯಿತು. ಆದರೂ ಹಾಗೆಯೇ ನಿಂತಿದ್ದರು. ಬ್ರಾಹ್ಮಣೋತ್ತಮನೇ, ಒಬ್ಬ ಪ್ರಜೆಯಾಗಿ ನಾನು ನಿನ್ನನ್ನು ಸಲಹುತ್ತೇನೆ, ಅದು ನನ್ನ ಕರ್ತವ್ಯ. ಆದರೆ ಯಾವುದೋ ದಿನಗಳಲ್ಲಿ ನನ್ನ ಜೊತೆಯಲ್ಲಿ ವಿದ್ಯಾಭ್ಯಾಸ ಮಾಡಿರುವೆನೆಂಬ ಕಾರಣಕ್ಕಾಗಿ ಅದರ ದುರುಪಯೋಗ ಪಡೆಯುವುದು ಸರಿಯಲ್ಲ. ಹೀಗೆಂದು ದ್ರುಪದನು ಲೇವಡಿಯಾಗಿ ನಕ್ಕನು. ಅರಸನು ನಕ್ಕರೂ ಸಹ ಸಭಾಸದರು ನಗಲಿಲ್ಲ. ಕಾರಣ, ಅವರೆಲ್ಲರಿಗೂ ದ್ರೋಣಾಚಾರ್ಯರ ಕುರಿತು ಚೆನ್ನಾಗಿ ಅರಿವಿತ್ತು. ಸಭೆಯಲ್ಲಿ ಸೂಜಿ ಬಿದ್ದರೂ ಕೇಳುವಂತಹ ಮೌನ. ಹೇ ವಿಪ್ರನೇ, ರಾಜ್ಯದ ಒಡೆಯನನ್ನು ನನ್ನ ಸ್ನೇಹಿತನೆಂದು ಡಂಗೂರ ಸಾರಿ ಗೌರವ ಪಡೆಯಬೇಕೆನ್ನುವ ಹಂಬಲವೇಕೆ? ಇಂತಹ ಮೂರ್ಖತನವನ್ನು ಎಂದಿಗೂ ಮಾಡದಿರು. ಸ್ವಶಕ್ತಿಯಿಂದ ಗೌರವ ಮತ್ತು ಹಣವನ್ನು ಸಂಪಾದಿಸು. ಯಾಚಿಸುವುದು ತಪ್ಪಲ್ಲ, ಅದು ಬಡ ಬ್ರಾಹ್ಮಣರ ಕೆಲಸವೇ ಆಗಿದೆ. ಆದರೆ ನೃಪನ ಸರಿಸಮಾನಕ್ಕೆ ನಿಲ್ಲುವ ಆತುರ ಸಲ್ಲದು ಎಂದನು. ದ್ರುಪದನ ವ್ಯಂಗ್ಯ ನುಡಿಯಿಂದ ದ್ರೋಣಾಚಾರ್ಯರಿಗೆ ಮರ್ಮಾಘಾತವಾಯಿತು. ಎಲವೋ drupada, ಅರಸೊತ್ತಿಗೆ ನಿನ್ನನ್ನು ಕುರುಡಾಗಿಸಿದೆ. ಪವಿತ್ರವಾದ ಸ್ನೇಹದ ಮಹತ್ವವನ್ನು ನೀನು ಅರಿಯಲಿಲ್ಲ. ಬಡ ಬ್ರಾಹ್ಮಣನೆಂದು ನನ್ನನ್ನು ಲೇವಡಿ ಮಾಡಿದೆ. ನೀನು ಸಕಲ ವಿದ್ಯಾ ಪಾರಂಗತರನ್ನು ಅವಮಾನಿಸಿದ ವಿಷಯ ನಿನಗೆ ತಿಳಿದಿಲ್ಲ. ರಾಜನೇ ಕೇಳು, ನಿನ್ನನ್ನು ನನ್ನ ಶಿಷ್ಯನಿಂದಲೇ ಹೆಡೆಮುರಿ ಕಟ್ಟಿಸಿ ನನ್ನ ಕಾಲಡಿ ಬೀಳಿಸುತ್ತೇನೆ. ಇದು ನನ್ನ ಪ್ರತಿಜ್ಞೆ ಎಂದರು. ದ್ರೋಣಾಚಾರ್ಯರ ಗಂಭೀರವಾದ ನುಡಿಗಳು ರಾಜಸಭೆಯ ಮೂಲೆ ಮೂಲೆಯಲ್ಲಿ ಪ್ರತಿಧ್ವನಿಸಿತು. ಅಮಾತ್ಯರು ಸಭಾಸದರು ನಡುಗಿದರು. ದ್ರುಪದನ ಮುಖದಲ್ಲಿಯ ಮುಗುಳ್ನಗು ಮಾಯವಾಗಿ ಮುಖವು ಕಾಂತಿಹೀನವಾಯಿತು. ಆದರೂ ಸಹ ಕಷ್ಟಪಟ್ಟು ಸುಧಾರಿಸಿಕೊಂಡು ನಾಟನಾತ್ಮಕವಾಗಿ ಗಂಭೀರತೆಯನ್ನು ನಟಿಸಿದನು. ಅಮಾತ್ಯರು ಮತ್ತು ಪ್ರಜಾಸದರು ಅರಸನ ಮುಖವನ್ನೇ ಚಿಂತೆಯಿಂದ ನೋಡಿದರು. ಯಾರೂ ಗಾಬರಿಯಾಗಬೇಡಿ, ಇದು ಬಡ ಬ್ರಾಹ್ಮಣನ ವ್ಯರ್ಥ ಪ್ರಲಾಪ. ಹೀಗೆಂದು ದ್ರುಪದನು ತೋರಿಕೆಗೆ ಹೇಳಿದರೂ ಸಹ ಆತನ ಮನದಲ್ಲಿ ಭಯ ಆವರಿಸಿಕೊಂಡಿತು.